ಇಡೀ ವರ್ಷ ನಾನು ಏನು ಓದಲೇ ಇಲ್ಲ, ಪೂರ್ತಿ ವರ್ಷ ನಾನು ಮೋಜು ಮಸ್ತಿ ಅಂತ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಈಗ ನೋಡಿದ್ರೆ ಎಕ್ಸಾಮ್ ಹತ್ರ ಬಂದ್ಬಿಟ್ಟಿದೆ, ಇನ್ನು ಒಂದೇ ಒಂದು ತಿಂಗಳಿದೆ ಎಕ್ಸಾಮ್ಗೆ, 30 ಡೇಸ್ ಅಷ್ಟೇ ಇದೆ ಎಕ್ಸಾಮ್ಗೆ. ನಾನು ಯಾವ ರೀತಿ ಓದೋದು, ಅಷ್ಟೊಂದು ಸಬ್ಜೆಕ್ಟ್ಸ್ ನಾನು 30 ಡೇಸಲ್ಲಿ ಯಾವ ರೀತಿ ಕಂಪ್ಲೀಟ್ ಮಾಡೋದು, ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗೋದು, ಈ ರೀತಿಯಾಗಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಹೇಳೋದನ್ನ ನಾವು ಕೇಳ್ತಾ ಇರ್ತೀವಿ. ಎಸ್ಪೆಷಲಿ 10th standard board exam ಬರೆಯುವಂತಹ ಮಕ್ಕಳು, ಹಾಗೆಯೇ ಸೆಕೆಂಡ್ PUC ಎಕ್ಸಾಮ್ಸ್ನ ಬರೆಯುವಂತಹ ವಿದ್ಯಾರ್ಥಿಗಳು, ಹಾಗೆ ಡಿಗ್ರಿ ಫೈನಲ್ ಎಕ್ಸಾಮ್ಸ್ನ ಬರೆಯುವಂತಹ ವಿದ್ಯಾರ್ಥಿಗಳು ವರ್ಷವಿಡೀ ಓದದೇನೆ ಫ್ರೆಂಡ್ಸು, ಪಾರ್ಟಿ, ಬರ್ತ್ಡೇ ಪಾರ್ಟಿ, ಸುತ್ತಾಟ, ಅಲ್ಲಿ ಇಲ್ಲಿ ಹೋಗಿ ಪೂರ್ತಿ ವರ್ಷ ವೇಸ್ಟ್ ಮಾಡಿ ಈಗ ಇನ್ನು 30 ಡೇಸ್ ಇರಬೇಕಾದ್ರೆ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡ್ಬಿಡ್ತಾರೆ. ಏನ್ ಮಾಡೋದು, ಇನ್ನು 30 ಡೇಸಲ್ಲಿ ನಾವು ಯಾವ ರೀತಿ ಎಕ್ಸಾಮ್ಗೆ ಪ್ರಿಪೇರ್ ಆಗೋದು ಅಂತ. ಹಾಗಾದ್ರೆ ಇಂಥ ವಿದ್ಯಾರ್ಥಿಗಳಿಗೆ ಪರಿಹಾರ ಏನು? ಇವರು ಯಾವ ರೀತಿ ಉಳಿದ 30 ಡೇಸಲ್ಲಿ ನಿಜವಾಗ್ಲೂ ಇವರು ಪ್ರಿಪ್ರೇಷನ್ ಮಾಡ್ಕೋಬೋದಾ? ನಿಜವಾಗ್ಲೂ ಇವರು ಉತ್ತಮ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತಾ? ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಂಥ ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿಗಳ ಪೋಷಕರಿಗಾಗಿ, ಶಿಕ್ಷಕರಿಗಾಗಿ ಮಾಡಿರುವಂತಹ ವಿಡಿಯೋ. ದಯವಿಟ್ಟು ನೀವು ಪೋಷಕರು, ಶಿಕ್ಷಕರು ಯಾರೇ ಈ ವಿಡಿಯೋ ನೋಡಿದ್ರು ವಿದ್ಯಾರ್ಥಿಗಳಿಗೆ, ಈ ರೀತಿಯಾದಂತಹ ವಿದ್ಯಾರ್ಥಿಗಳು ನಿಮ್ಮ ಮನೆಯಲ್ಲಿ, ನಿಮ್ಮ ಶಾಲೆನಲ್ಲಿ, ನಿಮ್ಮ ಅಕ್ಕಪಕ್ಕ ಇದ್ರೆ ದಯವಿಟ್ಟು ಅವ್ರಿಗೆ ಈ ಒಂದು ಸ್ಟಡಿ ಪ್ಲಾನ್ ಅನ್ನ ಹೇಳಿ. ಈ ಒಂದು ಸ್ಟಡಿ ಪ್ಲಾನ್ ಇಟ್ಕೊಂಡು ಅವರು ಕನ್ಸಿಸ್ಟೆನ್ಸಿಯಾಗಿ, ನಿರಂತರವಾಗಿ, ಕರೆಕ್ಟ್ ಆಗಿ, ಆನೆಸ್ಟ್ ಆಗಿ ಅವರು ಓದಿದ್ರೆ ಅವರು ಜಸ್ಟ್ ಪಾಸ್ ಆಗೋದಷ್ಟೇ ಅಲ್ಲ, ಸೆಕೆಂಡ್ ಕ್ಲಾಸ್ ಬರ್ಬೋದು, ಫಸ್ಟ್ ಕ್ಲಾಸ್ ಬರ್ಬೋದು, ಮನಸ್ಸು ಮಾಡಿದ್ರೆ ಡಿಸ್ಟಿಂಕ್ಷನ್ ಕೂಡ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಸ್ಟಡಿ ಪ್ಲಾನ್ ಕೊಡೋದ್ಕಿಂತ ಮುಂಚೆ ಅಥವಾ ಈ ಸ್ಟಡಿ ಪ್ಲಾನ್ ಅನ್ನ ನೀವು ಫಾಲೋ ಮಾಡೋದ್ಕಿಂತ ಮುಂಚೆ ನಿಮ್ಮ ಕಡೆಯಿಂದ ನನಗೆ ಒಂದು ಕಮಿಟ್ಮೆಂಟ್ ಬೇಕು. ಟೀಚರ್ಸ್ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು. ಪೇರೆಂಟ್ಸ್ ಮತ್ತೆ ಟೀಚರ್ಸ್ ದಯವಿಟ್ಟು ವಿದ್ಯಾರ್ಥಿಗಳಿಗೆ ಪದೇ ಪದೇ ಅವ್ರಿಗೆ ಹೇಳೋದಕ್ಕೆ ಹೋಗ್ಬೇಡಿ, ನೀನು ಒಂದು ವರ್ಷದಿಂದ ನೀನು ಟೈಮ್ ವೇಸ್ಟ್ ಮಾಡಿದ್ಯಾ, ನೀನು ಓದ್ಬೇಕಾಗಿತ್ತು, ನೀನು ಓದ್ಬೇಕಾಗಿತ್ತು ಅಂತ ಅವ್ರಿಗೆ ಹೇಳೋದಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಅದು ಕಳೆದು ಹೋಗಿರುವಂತಹ ಸಮಯ, ಅದು ಈಗ ಮುಂದೆ ಬರೋದಿಲ್ಲ. ಹಾಗಾಗಿ ನೆಕ್ಸ್ಟ್ 30 ಡೇಸ್ ಅಲ್ಲಿ ಅವರು ಯಾವ ರೀತಿ ಎಫೆಕ್ಟಿವ್ ಆಗಿ ಓದಬಹುದು ಅದ್ರ ಬಗ್ಗೆ ನೀವು ಫೋಕಸ್ ಮಾಡಿ. ಆ ರೀತಿ ಓದ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ನೀವು ಮೋಟಿವೇಶನ್ ಅನ್ನ ಮಾಡಿ, ಆ ವಿದ್ಯಾರ್ಥಿಗಳಿಗೆ ಭರವಸೆಯ ಮಾತುಗಳನ್ನಾಡಿ ಅವರಲ್ಲಿ ಆತ್ಮವಿಶ್ವಾಸವನ್ನ ನೀವು ರೂಪಿಸಿ. ಹಾಗೆಯೇ ಈ 30 ಡೇಸ್ ಸ್ಟಡಿ ಮಾಡ್ಲಿಕ್ಕೆ ಅವರಿಗೆ ಬೇಕಾಗುವಂತಹ ಎಲ್ಲ ರೀತಿಯ ಸಪೋರ್ಟ್ ಅನ್ನ ನೀವು ಕೊಡಿ. ಎಮೋಷನಲ್ ಸಪೋರ್ಟ್ ಅನ್ನ ಮುಖ್ಯವಾಗಿ ನೀವು ಕೊಡ್ಲೇಬೇಕಾಗತ್ತೆ. ಹಾಗೆ ವಿದ್ಯಾರ್ಥಿಗಳಲ್ಲಿಯೂ ಕೂಡ ಒಂದು ಕಮಿಟ್ಮೆಂಟ್ ಬೇಕು. ನೀವು ಕೂಡ ಅಷ್ಟೇ, ನಾನು ಓದ್ಬೇಕಾಗಿತ್ತು ಓದ್ಬೇಕಾಗಿತ್ತು ಅಂತ ಕಳೆದು ಹೋಗಿರುವ ಸಮಯದ ಬಗ್ಗೆ ನೀವು ರಿಗ್ರೆಟ್ ಮಾಡಕ್ ಹೋಗ್ಬೇಡಿ. ಕಳೆದು ಹೋಗಿರುವಂತಹ ಸಮಯ ಮತ್ತೆ ಯಾವತ್ತೂ ಕೂಡ ಅದು ವಾಪಸ್ ಬರೋದಿಲ್ಲ. ಹಾಗಾಗಿ ನೆಕ್ಸ್ಟ್ 30 ಡೇಸ್ ನೀವು ಏನ್ ಮಾಡ್ಬೇಕು ಅನ್ನೋದನ್ನ ನೀವು ಮೈಂಡಲ್ಲಿ ಇಟ್ಕೊಂಡು ನೀವು ಎಫೆಕ್ಟಿವ್ ಆಗಿ, ಕರೆಕ್ಟ್ ಆಗಿ, ಕನ್ಸಿಸ್ಟೆನ್ಸಿಯಾಗಿ ನೀವು ಓದಿದ್ದೇ ಆದ್ರೆ ನೀವು ಖಂಡಿತವಾಗಿ ನೀವು ಪರೀಕ್ಷೆಯನ್ನ ಸಮರ್ಥವಾಗಿ ಆತ್ಮವಿಶ್ವಾಸದಿಂದ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಉತ್ತಮ ಅಂಕಗಳನ್ನ ಕೂಡ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಯಾವ ರೀತಿ ಅಂತ ಈಗ ನಾವು ನೋಡೋಣ.
ಮೊದಲನೇದಾಗಿ ನೀವು ಮಾಡಬೇಕಾಗಿರುವಂಥದ್ದು, ನೀವು ಓದಬೇಕಾದಂತಹ ಎಲ್ಲ ಸಬ್ಜೆಕ್ಟ್ಗಳ ಸ್ಟಡಿ ಮೆಟೀರಿಯಲ್ಸ್ ನಿಮ್ಮ ಹತ್ರ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ಸ್ ಆಗಿರ್ಬೋದು, ಕ್ಲಾಸ್ ವರ್ಕ್ಸ್ ಆಗಿರ್ಬೋದು, ನೋಟ್ಸ್ ಆಗಿರ್ಬೋದು, ಸ್ಟಡಿ ಮೆಟೀರಿಯಲ್ಸ್ ಆಗಿರ್ಬೋದು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಆಗಿರ್ಬೋದು, ಇನ್ನು ಯಾವುದೇ ಮೆಟೀರಿಯಲ್ಸ್ ಅವಶ್ಯಕತೆ ಇರುವಂಥದ್ದು ನಿಮ್ಮ ಸ್ಟಡೀಸ್ಗೆ ಅದೆಲ್ಲವೂ ಕೂಡ ನಿಮ್ಮ ಬಳಿ ಇದೆಯಾ ಅಂತ ನೋಡ್ಕೊಳ್ಳಿ. ಏನಾದ್ರೂ ಇಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಫಸ್ಟ್ ಡೇನೆ ಆ ಎಲ್ಲ ಮೆಟೀರಿಯಲ್ಸ್ನ ನೀವು ಪ್ರೊಕ್ಯೂರ್ ಮಾಡ್ಕೋಬೇಕು. ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಪ್ರೊಕ್ಯೂರ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಟೀಚರ್ಸ್ನ ಕಾಂಟ್ಯಾಕ್ಟ್ ಮಾಡಿ. ಒಟ್ಟಿನಲ್ಲಿ ಫಸ್ಟ್ ಡೇ ನೀವು ಎಲ್ಲ ಸ್ಟಡಿ ಮೆಟೀರಿಯಲ್ಸ್ ನಿಮ್ಮ ಬಳಿ ಇರುವ ಹಾಗೆ ನೀವು ನೋಡ್ಕೊಳ್ಳಿ. ಇನ್ನು ಎರಡನೆಯದಾಗಿ ನೀವು ಮಾಡಬೇಕಾಗಿರೋಂಥದ್ದು, ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲಿಯೂ ಎಷ್ಟು ಚಾಪ್ಟರ್ಸ್ ಇಂದ ಎಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಅನ್ನೋದನ್ನ ನೀವು ಗುರ್ತು ಹಾಕೋಬೇಕು. ಇದನ್ನ ನೀವು ಯಾವ ರೀತಿ ಮಾಡ್ಬೋದು, ನಿಮ್ಗೆ ಬೋರ್ಡ್ ಇಂದಾನೆ ಬ್ಲೂ ಪ್ರಿಂಟ್ಸ್ ಇರುತ್ತೆ. ಆ ಬ್ಲೂ ಪ್ರಿಂಟ್ಸ್ ಪ್ರಕಾರ ನೀವು ಯಾವ್ಯಾವ ಚಾಪ್ಟರ್ಸ್ ಇಂದ ಎಷ್ಟೆಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಇಲ್ಲ ಅಂತಂದ್ರೆ ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇರುತ್ತಲ್ಲ, ಆ ಕ್ವಶನ್ ಪೇಪರ್ಸ್ ನ ನೀವು ಅನಲೈಸ್ ಮಾಡಿದ್ರೆ ಪ್ರತಿಯೊಂದು ಚಾಪ್ಟರ್ ಇಂದ ಎಷ್ಟು ಅಂಕಗಳಿಗೆ ಆ ಒಂದು ಕ್ವಶನ್ ಪೇಪರ್ ಅಲ್ಲಿ ಪ್ರಶ್ನೆಗಳನ್ನ ಕೇಳಲಾಗಿದೆ, ಈ ರೀತಿ ನಿಮ್ಗೆ ಒಂದು ಅನಾಲಿಸಿಸ್ ಸಿಗುತ್ತೆ. ಇದರಲ್ಲಿ ಇದು ಮಾಡಿದ ನಂತರ ನೀವೇನ್ ಮಾಡ್ಬೇಕು, ಯಾವ ಚಾಪ್ಟರ್ಸ್ ಇಂದ ಹೆಚ್ಚು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಲಾಗಿದೆ ಅಂತ ಆ ಚಾಪ್ಟರ್ಸ್ ನ ನೀವು ಗುರುತು ಮಾಡಬೇಕು. ಫಾರ್ ಎಕ್ಸಾಂಪಲ್, ಫಿಸಿಕ್ಸ್ ಅಲ್ಲಿ ಒಂದು 16 ಚಾಪ್ಟರ್ಸ್ ಇದೆ ಅಂತ ಇಟ್ಕೊಳ್ಳಿ. ಆ 16 ಚಾಪ್ಟರ್ಸ್ ಅಲ್ಲಿ ಒಂದು 10 ಚಾಪ್ಟರ್ಸ್ ಇಂದ ನಿಮ್ಗೆ 70 to 80 marks questions ನ ಕೇಳಲಾಗುತ್ತೆ. ಇನ್ನ ಒಂದು 6 ಚಾಪ್ಟರ್ಸ್ ಇಂದ ಒಂದು 10 to 20 marks ಪ್ರಶ್ನೆಗಳನ್ನ ಕೇಳಬಹುದು ಅಂತ ಅನ್ಕೊಳ್ಳಿ. ಆಗ ನೀವು ಯಾವುದಕ್ಕೆ ಫೋಕಸ್ ಮಾಡಬೇಕು? ಈ 10 ಚಾಪ್ಟರ್ಸ್ಗೆ ಹೆಚ್ಚಿನ ಫೋಕಸ್ ಮಾಡಬೇಕು. ಈ 10 ಚಾಪ್ಟರ್ಸ್ನ ನೀವು ಚೆನ್ನಾಗಿ ಓದ್ಕೋಬೇಕು. ಇನ್ನ ಉಳಿದಂತಹ 6 ಚಾಪ್ಟರ್ಸ್ನ ಈ 10 ಚಾಪ್ಟರ್ಸ್ ಓದಿದ ಮೇಲೆ ನಿಮ್ಗೆ ಏನಾದ್ರೂ ಟೈಮ್ ಸಿಕ್ಕಿದ್ರೆ ಈ ರಿಮೈನಿಂಗ್ 6 ಚಾಪ್ಟರ್ಸ್ನ ನೀವು ಓದ್ಕೋಬಹುದು. ಇಲ್ಲ ಅಂತಂದ್ರೆ ನೀವು ಈ 10 ಚಾಪ್ಟರ್ಸ್ನ ನೀವು ಚೆನ್ನಾಗಿ ಓದಿ ಅರ್ಥ ಮಾಡ್ಕೊಂಡು ಈ 10 ಚಾಪ್ಟರ್ಸ್ಗೆ ನೀವು ಚೆನ್ನಾಗಿ ಪ್ರಿಪೇರ್ ಆದ್ರೆ ಉತ್ತಮ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಹಾಗಾಗಿ ನೀವು ಮಾಡ್ಬೇಕಾಗಿರೋಂಥದ್ದೇನು, ಯಾವ ಚಾಪ್ಟರ್ಸ್ಗೆ ಹೆಚ್ಚು ವೆಯ್ಟೇಜ್ ಕೊಟ್ಟಿದ್ದಾರೆ ಇನ್ ಟರ್ಮ್ಸ್ ಆಫ್ ಮಾರ್ಕ್ಸ್ ಅನ್ನೋದನ್ನ ನೀವು ಗುರ್ತು ಮಾಡಿಕೊಂಡು ಆ ಚಾಪ್ಟರ್ಸ್ನ ನೀವು ಮಾರ್ಕ್ ಮಾಡ್ಕೋಬೇಕು. ಇದು ಸೆಕೆಂಡ್ ಸ್ಟೆಪ್. ಇನ್ನು ಮೂರನೇದಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಯಾವ ಸಬ್ಜೆಕ್ಟ್ಸ್ ನಿಮ್ಗೆ ಈಸಿ ಇದೆ, ಯಾವ ಸಬ್ಜೆಕ್ಟ್ಸ್ ನಿಮ್ಗೆ ಡಿಫಿಕಲ್ಟ್ ಇದೆ, ಇದನ್ನ ನೀವು ಐಡೆಂಟಿಫೈ ಮಾಡ್ಬೇಕು. ಹಾಗೆ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲಿಯೂ ಯಾವ ಚಾಪ್ಟರ್ಸ್ ನಿಮ್ಗೆ ಇವಾಗ ಈಗಾಗಲೇ ನೀವು ಐಡೆಂಟಿಫೈ ಮಾಡಿರ್ತೀರಲ್ಲ, ಯಾವ ಚಾಪ್ಟರ್ಸ್ ಇಂದ ಹೆಚ್ಚು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ಆ ಚಾಪ್ಟರ್ಗಳಲ್ಲಿ ಯಾವುದು ನಿಮ್ಗೆ ಈಸಿ ಆದಂತಹ ಲೆಸನ್ಸ್, ಯಾವುದು ನಿಮ್ಗೆ ಕಷ್ಟಕರವಾದಂತಹ ಲೆಸನ್ಸ್, ಇದನ್ನ ನೀವು ಐಡೆಂಟಿಫೈ ಮಾಡಿ ಗುರುತನ್ನ ಹಾಕೊಳ್ಳಿ. ಆ ಚಾಪ್ಟರ್ಸ್ ಲಿಸ್ಟ್ ಕೊಟ್ಟಿರ್ತಾರಲ್ಲ ಇಂಡೆಕ್ಸ್ ಅಲ್ಲಿ, ಆ ಚಾಪ್ಟರ್ಸ್ ಎದುರುಗಡೆನೆ ಬರ್ಕೊಳ್ಳಿ, this chapter is easy, this is difficult ಅಂತ ನೀವು ಮಾರ್ಕ್ ಮಾಡ್ಕೊಳ್ಳಿ. ಇನ್ನು ನಾಲ್ಕನೆಯದಾಗಿ ನೀವೇನ್ ಮಾಡ್ಬೇಕು, ಈಗ ನೀವೊಂದು ಟೈಮ್ ಟೇಬಲ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಒಂದು ಇಂಪಾರ್ಟೆಂಟ್ ವಿಷಯ ನಾವು ನೆನಪಲ್ಲಿಡ್ಬೇಕು, ನಮ್ಗೆ ಇರುವಂತದ್ದು ಕೇವಲ 30 ಡೇಸ್ ಅಷ್ಟೇ. ಸೊ ಹಾಗಾಗಿ ಈ 30 ಡೇಸ್ ಅಲ್ಲಿ ಹಗಲು ರಾತ್ರಿ ನಮ್ಮ ಗಮನ ಕೇವಲ ಸ್ಟಡೀಸ್ ಬಗ್ಗೆನೇ ಇರಬೇಕು, ಎಕ್ಸಾಮಿನೇಷನ್ ಪ್ರಿಪರೇಷನ್ ಬಗ್ಗೆನೇ ಇರ್ಬೇಕಾಗತ್ತೆ. ಸೊ ಹಾಗಾಗಿ 6 to 7 hours ನೀವು ನಿದ್ದೆ ಮಾಡಬೇಕು. ಆಮೇಲೆ 1 ಆರ್ 2 ಅವರ್ಸ್ ನಿಮ್ಮ ಒಂದು ಡೈಲಿ ರೊಟೀನ್ಗೆ ನೀವು ಅದನ್ನ ಯೂಸ್ ಮಾಡ್ಕೋಬೇಕು. ಸೊ 24 ಮೈನಸ್ 8 ಅಂತ ಅಂದ್ರೆ ನಿಮ್ಗೆ ಉಳಿದಂಥದ್ದು 16 ಅವರ್ಸ್. ಈ 16 ಅವರ್ಸ್ ಅಲ್ಲಿ ಮಿನಿಮಮ್ 14 ಅವರ್ಸ್ ಆದ್ರೂ ನೀವು ಓದ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ನಾವು ಒಂದು ವರ್ಷ ಓದಿಲ್ವಲ್ಲ, ನಮ್ಗಿರುವಂತದ್ದು ಕೇವಲ 30 ಡೇಸ್. ಹಾಗಾಗಿ ಒಂದು ದಿನದಲ್ಲಿ ನಾವು ಅಟ್ಲೀಸ್ಟ್ 14 ಅವರ್ಸ್ ನಾವು ಸ್ಟಡಿ ಮಾಡ್ಬೇಕಾಗತ್ತೆ. ಈ ರೀತಿ ಮಾಡಿದಾಗ ಮಾತ್ರ ನಾವು ಎಕ್ಸಾಮ್ ಅಲ್ಲಿ ಉತ್ತಮ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು 14 ಅವರ್ಸ್ ನ ನೀವು ಕಂಟಿನ್ಯೂಯಸ್ ಆಗಿ 14 ಅವರ್ಸ್ ಕುತ್ಕೊಂಡು ಅಟ್ ಅ ಸ್ಟ್ರೆಚ್ ಓದೋದಕ್ಕೆ ಹೋಗ್ಬೇಡಿ. ಇದನ್ನ ನೀವು ಬ್ರೇಕ್ ಮಾಡ್ಕೊಳ್ಳಿ, 2-2 ಅವರ್ಸ್ ಈ ರೀತಿ ನೀವು ಬ್ರೇಕ್ ಮಾಡ್ಕೊಳ್ಳಿ. 14 ಅವರ್ಸ್ ಅಂತಂದ್ರೆ ನೀವು ಪ್ರತಿ 2 ಗಂಟೆಗಳಿಗೆ ಅಥವಾ 2.5 ಅವರ್ಸ್ಗೆ ಒಂದ್ ಸಬ್ಜೆಕ್ಟ್ ಅಂತ ಇಟ್ಕೊಂಡ್ರು ನೀವು 14 ಅವರ್ಸ್ ಅಲ್ಲಿ ನಿಮ್ಗೆ 6 ಸಬ್ಜೆಕ್ಟ್ಸ್ ಇದ್ರೆ ಎಲ್ಲಾ 6 ಸಬ್ಜೆಕ್ಟ್ಸ್ ಅಲ್ಲಿ ನೀವು ಅಟ್ಲೀಸ್ಟ್ 1 1 ಚಾಪ್ಟರ್ ಅಥವಾ 2 2 ಚಾಪ್ಟರ್ಸ್ ನ ನೀವು ಕವರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಮೊದಲನೇದಾಗಿ ನೀವು ಟೈಮ್ ಟೇಬಲ್ ಮಾಡ್ಕೋಬೇಕಾಗತ್ತೆ. ಇನ್ನು ಐದನೇದಾಗಿ ನೀವೇನು ಟೈಮ್ ಟೇಬಲ್ ಹಾಕೊಂಡಿದ್ದೀರಲ್ಲ, ಆ ಟೈಮ್ ಟೇಬಲ್ ಪ್ರಕಾರ ನೀವು ಓದೋದಕ್ಕೆ ಸ್ಟಾರ್ಟ್ ಮಾಡಿ. ಒಂದ್ ಸಬ್ಜೆಕ್ಟ್ ತೆಗೆದುಕೊಳ್ಳಿ. ಒಂದ್ ಸಬ್ಜೆಕ್ಟ್ ಫಾರ್ ಎಕ್ಸಾಂಪಲ್ ನೀವೇನಾದ್ರೂ 2 ಅವರ್ಸ್ ಓದ್ಬೇಕು ಅಂತ ಅನ್ಕೊಂಡ್ರೆ ನೀವು ಈ ಸಬ್ಜೆಕ್ಟ್ ಅಲ್ಲಿ ಎಲ್ಲಾ ಚಾಪ್ಟರ್ಸ್ ನ ಓದ್ತಾ ಇಲ್ಲ. ಈಗಾಗಲೇ ನಾವು ಮಾರ್ಕ್ ಮಾಡಿದೀವಿ ಯಾವ ಚಾಪ್ಟರ್ಸ್ ಇಂದ ಹೆಚ್ಚು ಅಂಕಗಳಿಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಎಕ್ಸಾಮಿನೇಷನ್ ಅಲ್ಲಿ, ಆ ಚಾಪ್ಟರ್ಸ್ ನ ಮಾತ್ರ ನಾವಿಲ್ಲಿ ಫೋಕಸ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ಈ ಲೆಸನ್ಸ್ ನ ನೀವು ಯಾವ ರೀತಿ ಓದ್ಬೇಕು ಅಂತಂದ್ರೆ ಈ ಚಾಪ್ಟರ್ಸ್ ಅಲ್ಲಿ ಯಾವುದೇ ಪ್ರಶ್ನೆ ಕೊಟ್ಟರು ನಿಮ್ಗೆ ಉತ್ತರ ಬರೀಲಿಕ್ಕೆ ಸಾಮರ್ಥ್ಯ ಇರಬೇಕು. ಆ ರೀತಿ ಆ ಚಾಪ್ಟರ್ ನ ಕಂಪ್ಲೀಟ್ ಆಗಿ ಎಲ್ಲಾ ಕಾನ್ಸೆಪ್ಟ್ಸ್ ನ ಥರೋ ಆಗಿ ನೀವು ಓದಿ ಆ ಚಾಪ್ಟರ್ಗೆ ನೀವು ಪ್ರಿಪೇರ್ ಆಗ್ಬೇಕಾಗತ್ತೆ. ಇದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಆ ಚಾಪ್ಟರ್ ಓದ್ಬೇಕಾದ್ರೆ ಹಾಗೇನೆ ಅಲ್ಲಿ ಇಂಪಾರ್ಟೆಂಟ್ ಕೀ ಪಾಯಿಂಟ್ಸ್ ನ ಕೂಡ ನೀವು ಬರ್ಕೊಂಡು ಹೋಗ್ಬೇಕಾಗತ್ತೆ. ಕಾನ್ಸೆಪ್ಟ್ ವೈಸ್ ಒಂದು 30 ಮಿನಿಟ್ಸ್ ಓದಿದಾದ್ಮೇಲೆ ಒಂದು 5 ಮಿನಿಟ್ಸ್ ಕಣ್ಮುಚ್ಕೊಂಡು ಏನ್ ಓದಿದೀನಿ ಅದನ್ನ ನೀವು ರೀಕಾಲ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲ ನಾನು ನನ್ನ ಹಳೆಯ ವಿಡಿಯೋಸ್ ಅಲ್ಲಿ ನಾನು ಹೇಳಿದೀನಿ, ಯಾವ ರೀತಿ ಎಫೆಕ್ಟಿವ್ ಆಗಿ ಓದ್ಬೇಕು, ಯಾವ ರೀತಿ ಎಫೆಕ್ಟಿವ್ ಆಗಿ ರಿವಿಷನ್ ಮಾಡ್ಬೇಕು, ಓದಿದೆಲ್ಲ ಜ್ಞಾಪಕ ಇಟ್ಕೋಬೇಕಂದ್ರೆ ಏನ್ ಮಾಡ್ಬೇಕು. ಆ ವಿಡಿಯೋಗಳ ಲಿಂಕ್ ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರ್ತೇನೆ. ಆ ವಿಡಿಯೋಗಳನ್ನ ಕೂಡ ನೀವು ನೋಡಿ, ಇದರಿಂದ ನಿಮ್ಗೆ ಐಡಿಯಾ ಕೂಡ ಬರುತ್ತೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೀವು 3 R's ನ ಜ್ಞಾಪಕ ಇಟ್ಕೋಬೇಕು: ರೀಡ್, ರಿವೈಸ್, ರೀಕಾಲ್. ನೀವು ಯಾವುದೇ ಸಬ್ಜೆಕ್ಟ್ ಓದಿ, ನೀವು ಓದಿದ ನಂತರ ರಿವೈಸ್ ಮಾಡಬೇಕು. ಆಮೇಲೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ನೀವು ರಿಕಾಲ್ ಮಾಡಲೇಬೇಕು. ಹಾಗೇನೆ ಬೆಳಿಗ್ಗೆ ಎದ್ದ ತಕ್ಷಣ ಬೇರೆ ಸಬ್ಜೆಕ್ಟ್ ಅನ್ನ ನೀವು ಓದೋದಕ್ಕಿಂತ ಮುಂಚೆ ಹಿಂದಿನ ದಿನ ಏನ್ ಓದಿದ್ದೀರಾ ಅದನ್ನ ನೀವು ರಿವೈಸ್ ಮಾಡಬೇಕು, ರೀಕಾಲ್ ಮಾಡಬೇಕು, ನಂತರ ಮುಂದಿನ ಸಬ್ಜೆಕ್ಟ್ಗೆ ಹೋಗ್ಬೇಕು. ಇದು ನೀವು ಪ್ರತಿದಿನ ಮಾಡ್ಬೇಕು. ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ನೀವು ಯಾವ ಸಬ್ಜೆಕ್ಟ್ಸ್ ನ ಓದಿದ್ರ, ಯಾವ ಚಾಪ್ಟರ್ಸ್ ನ, ಯಾವ ಕಾನ್ಸೆಪ್ಟ್ಸ್ ನ ಓದಿದ್ರ ಎಲ್ಲವೂ ಕೂಡ ಯಾವಾಗ್ಲೂ ನಿಮ್ಮ ಮೆಮೊರಿನಲ್ಲಿ ಇರುತ್ತೆ. ಯಾವುದನ್ನು ಕೂಡ ನೀವು ಮರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ಆಗಾಗ ನಿಮ್ಮ ಮೆಮೊರಿನ ನೀವೇ ಚೆಕ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಸಪೋಸ್ ಏನಾದ್ರೂ ಜ್ಞಾಪಕ ಬಂದಿಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ನೀವು ಮತ್ತೆ ಆ ಅಂಶವನ್ನ, ಆ ಕಾನ್ಸೆಪ್ಟ್ ನ ಓದಿ ಮತ್ತೆ ಅದನ್ನ ರೀಕಾಲ್ ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ನೀವು ಓದ್ಬೇಕಾಗತ್ತೆ. ಜೊತೆನಲ್ಲಿ ನೀವೇನ್ ಮಾಡ್ಬೇಕು, ಈ ಒಂದು ಚಾಪ್ಟರ್ ಇಂದ ಯಾವೆಲ್ಲ ಪ್ರಶ್ನೆಗಳನ್ನ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ ಅದನ್ನ ನೀವು ನೋಟ್ ಮಾಡಿಕೊಂಡು ಆ ಪ್ರಶ್ನೆಗಳಿಗೆ ಉತ್ತರವನ್ನ ಕೂಡ ನೀವು ಸೈಮಲ್ಟೇನಿಯಸ್ ಆಗಿ ಬರಿಬೇಕಾಗತ್ತೆ. ಅಂದ್ರೆ ಇಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಾ, ಇಲ್ಲಿ ನೀವು ಟೂ ಥಿಂಗ್ಸ್ ಮಾಡ್ತಾ ಇದ್ದೀರಾ. ಒಂದು, ನೀವು ಚಾಪ್ಟರ್ನ ಓದ್ತಾ ಇದ್ದೀರಾ, ಸೈಮಲ್ಟೇನಿಯಸ್ ಆಗಿ ಆ ಚಾಪ್ಟರ್ ರಿಲೇಟೆಡ್ ಪ್ರಶ್ನೆಗಳು ಏನು ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿವೆ ಅದನ್ನೆಲ್ಲ ನೀವು ಪ್ರಾಕ್ಟೀಸ್ ಕೂಡ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ಒಂದು ಓದೋದು ಆಯ್ತು, ಇನ್ನೊಂದು ರಿವಿಷನ್ ಕೂಡ ಆಯ್ತು, ಹಾಗೇನೆ ಕ್ವಶನ್ ಪೇಪರ್ ಪ್ರಾಕ್ಟೀಸ್ ಕೂಡ ಇಲ್ಲಿ ಆಗ್ತಾ ಇದೆ ಸೈಮಲ್ಟೇನಿಯಸ್ ಆಗಿ. ಇನ್ನು ಆರನೆಯದಾಗಿ ನೀವು ಮಾಡ್ಬೇಕಾಗಿರೋಂಥದ್ದು, ನೀವು ಟೈಮ್ ಟೇಬಲ್ ಪ್ರಕಾರ ಓದೋದಕ್ಕೆ ಕುಳಿತುಕೊಳ್ತಿರಲ್ಲ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಸಬ್ಜೆಕ್ಟ್ ತೆಗೆದುಕೊಳ್ತಾ ಇದ್ದೀರಾ, ಆ ಸಬ್ಜೆಕ್ಟ್ ಅಲ್ಲಿ ಇರುವಂತಹ ಈಸಿ ಚಾಪ್ಟರ್ಸ್ ನ ನೀವು ಮೊದಲನೇದಾಗಿ ಓದಿ ಮುಗಿಸ್ಬಿಡಿ. ಇದಾದ ನಂತರ ನೀವು ಡಿಫಿಕಲ್ಟ್ ಚಾಪ್ಟರ್ಸ್ ಬಗ್ಗೆ ಫೋಕಸ್ ಮಾಡಿ. ಅದರಲ್ಲಿ ಯಾವುದೋ ಒಂದು ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ತುಂಬಾ ಕಷ್ಟ ಇದೆ ಅಂತಂದ್ರೆ ಅದನ್ನ ಅರ್ಥ ಮಾಡ್ಕೊಂಡೇ ಓದ್ಬೇಕು ನೀವು, ಸುಮ್ನೆ ಹಾಗೆ ಬೈಹಾಟ್ ಮಾಡ್ಬೇಡಿ. ಯಾಕೆ ಅಂತ ಹೇಳಿದ್ರೆ ನೀವೇನಾದ್ರೂ ಅರ್ಥ ಮಾಡಿಕೊಳ್ಳದೆ ಓದಿದಾಗ ಆ ಒಂದು ಕಾನ್ಸೆಪ್ಟ್ ಬಗ್ಗೆ ಎಕ್ಸಾಮಿನೇಷನ್ ಅಲ್ಲಿ ಏನಾದ್ರೂ ಅಪ್ಲಿಕೇಶನ್ ಟೈಪ್ ಕ್ವಶನ್ ಕೇಳಿದಾಗ ಅಥವಾ ಏನಾದ್ರೂ ಒಂದು ಟ್ವಿಸ್ಟ್ ಮಾಡಿ ಪ್ರಶ್ನೆಯನ್ನ ಕೇಳಿದಾಗ ನಿಮ್ಗೆ ಉತ್ತರ ಬರೀಲಿಕ್ಕೆ ಗೊತ್ತಾಗೋದಿಲ್ಲ. ಆದ್ರೆ ಅದೇ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಓದಿದಾಗ ಯಾವುದೇ ರೀತಿಯಾಗಿ ಪ್ರಶ್ನೆ ಕೊಟ್ಟರು ನಿಮ್ಗೆ ಆನ್ಸರ್ ಮಾಡ್ಲಿಕ್ಕೆ ಸಾಮರ್ಥ್ಯ ಇರುತ್ತೆ. ಹಾಗಾಗಿ ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ಕಷ್ಟ ಇದೆ ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಬಳಿ ಅದನ್ನ ಹೇಳಿಸ್ಕೊಳ್ಳಿ, ಇಲ್ಲ ಟೀಚರ್ಸ್ನ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಯೂಟ್ಯೂಬ್ಸ್ ಅಲ್ಲಿ ಬಹಳಷ್ಟು ವಿಡಿಯೋಗಳಿರುತ್ತೆ ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ, ಕಾನ್ಸೆಪ್ಟ್ಗೆ ಸಂಬಂಧಪಟ್ಟ ಹಾಗೆ. ಆ ಒಂದು ಎರಡು ವಿಡಿಯೋಗಳನ್ನ ನೋಡಿ. ಹಾಗಂತ ಪೂರ್ತಿ ದಿನ ವಿಡಿಯೋಗಳನ್ನ ನೋಡ್ಕೊಂಡು ಕುತ್ಕೊಳ್ಬೇಡಿ. ಇನ್ನೊಂದು ಮುಖ್ಯವಾದಂತಹ ವಿಷಯ, ನೀವು ಟೈಮ್ ಟೇಬಲ್ ಮಾಡ್ಕೊಂಡು ಅದರ ಪ್ರಕಾರ ನೀವು ಸಬ್ಜೆಕ್ಟ್ಸ್ ನ ಸ್ಟಡಿ ಮಾಡ್ತಿರಲ್ಲ, ಆಗ ನೀವು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಅಂದ್ರೆ ಇವತ್ತು ನಾನು ಯಾವೆಲ್ಲ ಚಾಪ್ಟರ್ಸ್ ನ ನಾನು ಇವತ್ತು ಓದಿ ಕಂಪ್ಲೀಟ್ ಮಾಡ್ತೀನಿ, ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ ಯಾವ್ಯಾವ ಚಾಪ್ಟರ್ಸ್ ನ ನಾನು ಇವತ್ತು ಓದ್ತಾ ಇದ್ದೀನಿ ಅಂತ ಒಂದು ಲಿಸ್ಟ್ ಮಾಡ್ಕೊಳ್ಳಿ. ನೀವು ರಾತ್ರಿ ಮಲಗೋದ್ಕಿಂತ ಮುಂಚೆ ಆ ಲಿಸ್ಟ್ ಅಲ್ಲಿ ಎಷ್ಟು ಚಾಪ್ಟರ್ಸ್ ನ ನೀವು ಕಂಪ್ಲೀಟ್ ಮಾಡಿದೀರಾ ಅದನ್ನ ಚೆಕ್ ಮಾಡ್ಕೊಳ್ಳಿ, ಅದನ್ನ ನೀವು ಟಿಕ್ ಮಾಡ್ಕೊಳ್ಳಿ. ಯಾವ್ದಾದ್ರು ಚಾಪ್ಟರ್ಸ್ ಕಂಪ್ಲೀಟ್ ಆಗಿಲ್ಲ ಅಂತಂದ್ರೆ ಇದಕ್ಕೆ ಕಾರಣ ಏನು, ಯಾಕೆ ನಾನು ಕಂಪ್ಲೀಟ್ ಮಾಡ್ಲಿಕ್ಕೆ ಆಗಿಲ್ಲ, ಇದನ್ನ ನಾನು ಯಾವ ರೀತಿ ಕಂಪ್ಲೀಟ್ ಮಾಡಬಹುದು, ಖಂಡಿತ ನಾನು ಇದನ್ನ ನಾಳೆ ಕಂಪ್ಲೀಟ್ ಮಾಡೋದ್ರ ಜೊತೆಗೆ ನಾಳೆ ನಾನು ಏನ್ ಲಿಸ್ಟ್ ಮಾಡ್ಕೊಂಡಿರ್ತೀನಿ ಚಾಪ್ಟರ್ಸ್ನ ಅದನ್ನ ಕೂಡ ನಾನು ಕಂಪ್ಲೀಟ್ ಮಾಡ್ತೀನಿ. ಈ ರೀತಿಯಾದಂತಹ ಒಂದು ಡಿಟರ್ಮಿನೇಷನ್ ಇಂದ ನೀವು ಓದಿದಾಗ ಏನಾಗುತ್ತೆ, ನೀವು ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅದೇ ರೀತಿ ನೀವು ಸ್ಟಡಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ನೀವು 30 ಡೇಸ್ ಅಲ್ಲಿ ನೀವು ಎಲ್ಲಾ ಸಬ್ಜೆಕ್ಟ್ಸ್ ಹಾಗೇನೆ ನೀವು ಏನೆಲ್ಲ ಚಾಪ್ಟರ್ಸ್ ಲಿಸ್ಟ್ ಮಾಡ್ಕೊಂಡಿದ್ದೀರಾ ಅಷ್ಟು ಚಾಪ್ಟರ್ಸ್ ನ ನೀವು ಥರೋ ಆಗಿ ಓದ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಎಲ್ಲಾ ಚಾಪ್ಟರ್ಸ್ ಕಂಪ್ಲೀಟ್ ಆದ್ಮೇಲೆ ಸಮಯ ಉಳಿದಿದ್ರೆ ನೀವೇನ್ ಮಾಡ್ಬೋದು, ಬೇರೆ ರಿಮೈನಿಂಗ್ ಚಾಪ್ಟರ್ಸ್ ನ ನೀವು ಓದೋದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ನೀವು ನಿಮ್ಮ ಒಂದು 30 ಡೇಸ್ ಪ್ಲಾನ್ ಏನಿದೆ ಅದ್ರ ಪ್ರಕಾರ ನೀವು ಎಲ್ಲಾ ಸಬ್ಜೆಕ್ಟ್ಸ್ ಹಾಗೇನೆ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲಿ ನೀವು ಎಷ್ಟು ಚಾಪ್ಟರ್ಸ್ ನ ಲಿಸ್ಟ್ ಮಾಡ್ಕೊಂಡಿದ್ರಿ ಆ ಎಲ್ಲಾ ಚಾಪ್ಟರ್ಸ್ ಎಲ್ಲಾ ಲೆಸನ್ ನ ನೀವು ಕಂಪ್ಲೀಟ್ ಆಗಿ ಥರೋ ಆಗಿ ಓದಿದ ನಂತರ ನೀವೇನ್ ಮಾಡ್ಬೇಕು, ಒಂದೊಂದೇ ಸಬ್ಜೆಕ್ಟ್ ಅದರ ಒಂದು ಕ್ವಶನ್ ಪೇಪರ್ಸ್ನ ತೆಗೆದುಕೊಂಡು ಸಾಲ್ವ್ ಮಾಡ್ತಾ ಹೋಗ್ಬೇಕು. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ತೆಗೆದುಕೊಳ್ಳಿ ಅಥವಾ ಯಾವುದೋ ಒಂದು ಪ್ರಾಕ್ಟೀಸ್ ಪೇಪರ್ ಅಥವಾ ಮಾಡೆಲ್ ಕ್ವಶನ್ ಪೇಪರ್ ತೆಗೆದುಕೊಂಡು ಅದನ್ನ ನೀವು ಕೂತ್ಕೊಂಡು ಒಂದು ಟೈಮರ್ ಇಟ್ಕೊಳ್ಳಿ, ಇಟ್ಕೊಂಡು ನೀವು ಆ ಕ್ವಶನ್ ಪೇಪರ್ನ ಆನ್ಸರ್ ಮಾಡಿ. ಇದರಿಂದ ಏನಾಗುತ್ತೆ, ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನಾನು ಎಷ್ಟು ಮಾರ್ಕ್ಸ್ಗೆ ಅಟೆಂಡ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಐಡಿಯಾ ಕೂಡ ನಿಮ್ಗೆ ಬರುತ್ತೆ. ಚೆನ್ನಾಗಿ ಎಕ್ಸಾಮ್ಗೆ ನೀವು ಪ್ರಿಪೇರ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಎಕ್ಸಾಮ್ಸ್ ಮೊದ್ಲಿನ ತರ ಇಲ್ಲ. ನಾವೆಲ್ಲ ಎಕ್ಸಾಮ್ಸ್ ಬರೀಬೇಕಾದ್ರೆ ಕಂಟಿನ್ಯೂಯಸ್ ಆಗಿ ಎಕ್ಸಾಮ್ಸ್ ಇರ್ತಾ ಇತ್ತು. ಆದ್ರೆ ಈಗ ಪ್ರತಿಯೊಂದು ಎಕ್ಸಾಮ್ಗೂ 2 ಡೇಸ್ ಅಥವಾ 3 ಡೇಸ್ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ. ಹಾಗಾಗಿ ಅದೆಲ್ಲವನ್ನ ಕೂಡ ನೀವು ಗಮನದಲ್ಲಿ ಇಟ್ಕೊಂಡು ನಿಮ್ಮ ಒಂದು ಸ್ಟಡಿನ ನೀವು ಪ್ಲಾನ್ ಮಾಡ್ಕೊಂಡಾಗ ಖಂಡಿತವಾಗಿ ನೀವು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಕೇವಲ 30 ದಿನ ಮಾತ್ರ ಇದೆ, ಆದ್ರೆ ಆ 30 ದಿನವನ್ನ ನೀವು ಎಷ್ಟು ಎಫೆಕ್ಟಿವ್ ಆಗಿ ಎಫಿಷಿಯೆಂಟ್ ಆಗಿ ನೀವು ಬಳಸ್ಕೊಳ್ತೀರಾ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ನೀವು ಕೂಡ ಮನಸ್ಸು ಮಾಡಿದ್ರೆ ಈ 30 ದಿನದಲ್ಲಿ, ಪೂರ್ತಿ ವರ್ಷ ಓದದೇ ಇದ್ರೂ ಕೂಡ ಈ 30 ದಿನದಲ್ಲಿ ನೀವು ಕರೆಕ್ಟ್ ಆಗಿ ಓದಿದ್ರೆ ನೀವು ಕೂಡ ಉತ್ತಮ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಮನಸ್ಸು ಮಾಡಿದ್ರೆ ಡಿಸ್ಟಿಂಕ್ಷನ್ ಕೂಡ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಹೆಲ್ಪ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೇನೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮಂತ ಹಲವಾರು ವಿದ್ಯಾರ್ಥಿಗಳಿರ್ತಾರೆ, ಶೇರ್ ಮಾಡಿ ಅವ್ರಿಗೆ. ಹಾಗೇನೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಅನ್ನ ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದ.